ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಸರ್ ನಮಸ್ಕಾರ ಹೇಳಿ ಸರ್ ಇದು ಒಂದು ಗಡಿ ಕಳಿಸ್ಕೊಡಿದ್ರಲ್ಲ ಏಳು ಓನರ್ ಎಷ್ಟ ಗಾಡಿ ಸರ್ ಅದಕ್ಕೆ ಓನರ್ ಆಗಿದ್ದಾರೆ ಮೂರು ಜನ ಡಾಕ್ಯುಮೆಂಟ್ಸ್ ರನ್ನಿಂಗ್ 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 ಇದೆ ಎಲ್ಲ ರನ್ನಿಂಗ್ ಇದೆ ಹ್ಮ್ ಗಡಿ ರನ್ನಿಂಗ್ ಎಷ್ಟು ಆಗಿದೆ ಇದು ಸರ್ ರನ್ನಿಂಗ್ ಹಲೋ ಸರ್ ರನ್ನಿಂಗ್ 85 ನೋಡಿದೆ ಸರ್ 85 ಓಡಿದೆ ಹಾ ಟೈರ್ ಕಂಡೀಷನ್ ಏನು ಗಡಿದು ಎಲ್ಲ ಚೆನ್ನಾಗಿದೆ ಸರ್ ಫೀಚರ್ಸ್ ಏನು ಬರುತ್ತೆ ಗಡಿದು ಒಳಗಡೆ ಎಸಿ ಪೋಸ್ಟರಿಂಗ್ टू डोर पावर विंडो सिस्टम व्रत ಸ್ವಲ್ಪ ಓಪನ್ ಮಾಡಿ سسٹم ಇದೆ سسٹم ಇದೆ ವಿಲ್ ಕ್ಯಾಪ್ ಒಂದಾಕ್ಷಿದಿರ ಎಕ್ಸ್ಟ್ರಾ ಫಿಟ್ಟಿಂಗ್ ಆ ವಿಲ್ ಕ್ಯಾಪ್ ಇದೆ ಇಂಜಿನ್ ಡ್ಯೂಸಿನ್ ಚಲಗಿದೆ ತಾದಲೇ ಇದೆ ಸರ್ origional ಇದೆ ಇದೆ ಆ ಟಚ್ ಅ ಪಾಲಿಸ್ ಮಾಡ್ಕೊಬೇಕು ಸ್ಟ್ರಕಲೇಂಗೈತೆ ಅಂಗೈತೆ ಗಡಿ ಯಾವಾಗ ಆ ಎಕ್ಸ್ಚೇಂಜ್ ಮಾಡ್ಸಿಲ್ಲ ಗಡಿ ಇದೆ ಸರ್ ಆ ಖರ್ಚು ಇದೆ ಗಾಡಿನಲ್ಲಿ ಮಾಡ್ಕೊಬೇಕು ಸರ್ ಯಾವ ಲೊಕೇಶನ್ ಗಾಡಿ ಇರೋದು ಮೈಸೂರು ಸಾದ್ಗಲ್ಲಿ ಮಸ್ಜಿದ್ಪ ಎಷ್ಟು ಹೇಳ್ತೀರಿ ಗಡಿಗೆ ರೇಟ್ ಸರ್ ಅದಕ್ಕೆ ರೇಟ್ ಒಂದ್ ಲಕ್ಷ ಐದು ಸಾವಿರ ರೂಪಾಯಿ ಹೇಳ್ತಾ ಇದೀವಿ ಒಂದ್ ಲಕ್ಷ ಐದು ಸಾವಿರ ಹಾ ನಮ್ ಫಾಲೋವರ್ಸ್ ಗೆ ನೋಡ್ರಿ ಫಾಲೋವರ್ಸ್ ಗೆ ಒಂದು ಫೈನಲ್ ಡೋ ಫೈನಲ್ ಅಂದ್ರೆ ಸರ್ ಡೆಡ್ ಡೋ ಫೈನಲ್ ಅಂದ್ರೆ ಒಂದು ತೊಂಬತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಸರ್ ಫೈನಲ್ ನಮ್ ಕಡೆ ಬಂದ್ರೆ ಒಂದ್ ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ ಎರಡ್ ಸಾವಿರದ ಮಾಡಲ್ ಅಂದ್ರೆ ಎರಡ್ ಸಾವಿರದ ಒಂಬತ್ತು ರೂಪಾಯಿ ಏ ಏಳು ಡಾಕ್ಯುಮೆಂಟ್ಸ್ ಎಲ್ಲಾ ರನ್ನಿಂಗ್ ಐತೆ ಎಲ್ಲಾ ರನ್ನಿಂಗ್ ಐತೆ ಇದು ಇಪ್ಪತ್ ಕೊಡುತ್ತಲ್ಲ ಮ್ಯಾನೇಜ್ ಗಾಡಿ ಹ್ಮ್ ಬರುತ್ತೆ ಸರ್ ಬರುತ್ತೆ ಓಕೆ ಬಂದ್ರೆ ಮಾಡಿ ಸರಿ ಸರ್ ಆಯ್ತು ಯು